ರಾಮದುರ್ಗ ಪಟ್ಟಣದ ಜನಸ್ನೇಹಿ ಪೊಲೀಸ್ ಠಾಣೆ ರಾಮದುರ್ಗದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾ ಪದಾಧಿಕಾರಿಗಳು ಹಾಗೂ ಮಹಿಳಾ ಕಾರ್ಯಕರ್ತರು ರಕ್ಷಾಬಂಧನ ದಿನದಂದು ರಾಖಿ ಕಟ್ಟುವ ಮೂಲಕ ದೇಶದ ಸೈನಿಕರು ಹಾಗೂ ಪೊಲೀಸರು ಕೂಡ ನಮ್ಮ ಕುಟುಂಬದವರೇ ಎನ್ನುವ ಸಂದೇಶವನ್ನು ಸಾರುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಪೊಲೀಸ್ ಠಾಣೆಯಲ್ಲಿ ಆಚರಿಸುತ್ತಿದ್ದೇವೆ ಎಂದು ಬಿಜೆಪಿ ಜಿಲ್ಲಾ ಮಹಿಳಾ ಮೋರ್ಚಾ ಉಪಾಧ್ಯಕ್ಷರು, ಜಿಲ್ಲಾ ಸಹ ಸಂಚಾಲಕರು ಶ್ರೀಮತಿ ಶಾಲಿನಿ ಇಳಿಗೆರವರು ಹೇಳಿದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರು ಆದ ಕೆವಿ ಪಾಟೀಲ್, ಮಂಡಲ ಸಂಚಾಲಕರು ಆದ ರಾಧಿಕಾ ದೂತ್, ಸಹ ಸಂಚಾಲಕರು ಆದ ಮಂಜುಳಾ ಅಕ್ಕನವರ್, ಗೀತಾ ಕಲ್ಲೂರ್, ಬಿಜೆಪಿ ಮುಖಂಡರು ಹಾಗೂ ಎಲ್ಲಾ ಮಹಿಳಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ಇವತ್ತು ರಾಮದುರ್ಗ ಮಂಡಲದ ವತಿಯಿಂದ ನಾವು ರಕ್ಷಾಬಂಧನ ಆ, ದಿನಾಚರಣೆಯನ್ನ ಆ- ಆ- ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ಆಯ್ಕೆ ಮಾಡ್ಕೊಂಡಂಥ ಸ್ಥಳ ಯಾವುದಂದ್ರೆ ಆರಕ್ಷಕ ಠಾಣೆ. ಯಾಕೆ ಅಂತಂದ್ರೆ ಮೊನ್ನೆ ನಡೆದಂಥ ಸಿಂಧೂರ ಆಪರೇಷನ್ನಲ್ಲಿ ನಮ್ಮ ಯೋಧರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾರ್ಯಾಚರಣೆಯಲ್ಲಿ ನಮ್ಮನ್ನ ಏನೂ ಧಕ್ಕೆ ಆಗದ ಹಾಗೆ, ಭಾರತಕ್ಕೆ ಧಕ್ಕದೆ ಧಕ್ಕೆ ಆಗದ ಹಾಗೆ ಅವರು ನಮ್ಮ ದೇಶವನ್ನ ಕಾಪಾಡಿದಂಥ ಒಂದು ವೀರ ಯೋಧರಿಗೆ ಆ, ಸ- ಸನ್ಮಾನ ಆ, ಮಾಡುವ ಮುಖಾಂತರ ನಾವು ಆ ಯಶ್- ಅದ- ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ವಿ. ಹಾಗೆ ಅವರು ಗಡಿ ಭಾಗದಲ್ಲಿ ನಮ್ಮನ್ನ ಕಾಯ್ತಾರಂದ್ರೆ ಈ ಒಂದು ಗಡಿ ಭಾಗದ ಒಳಗಿನ ಒಂದು ಪ್ರದೇಶವನ್ನ ಕಾಯುವಂತವರು ಆರಕ್ಷಕರು. ಕೇವಲ ಅವ್ರ ಕುಟುಂಬದವರು ಅಷ್ಟೇ ಅಲ್ಲ, ನಾವು ಸಮಾಜದವರು, ನಾವು ಅವರ ಕುಟುಂಬದವರು. ಹಾಗಾಗಿ ನಾವೆಲ್ಲರೂ ಮಹಿಳೆಯರು ಇವತ್ತು ರಕ್ಷಾಬಂಧನ ದಿನಾಚರಣೆಯನ್ನ ಆರಕ್ಷಕರೊಂದಿಗೆ ಆಚರಣೆ ಮಾಡ್ತಾ ಇದ್ದೀವಿ. ಈ ಇದ್ರ ಮು- ಮೂಲಕ ನಾವೇನ್ ಹೇಳಲಿಕ್ಕೆ ಇಷ್ಟಪಡ್ತೀವಿ ಅಂದ್ರೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಮಾಜವನ್ನ ಆ, ಸಂರಕ್ಷಿಸಲಿಕ್ಕೆ ಅವರು ತಮ್ಮ ಆ, ಮನೆಯನ್ನು ಕುಟುಂಬವನ್ನು ಲೆಕ್ಕಿಸದೆ ಕಾರ್ಯವನ್ನ ನಿರ್ವಹಿಸ್ತಿದ್ದಾರೆ. ಹಾಗಾಗಿ ನಾವೆಲ್ಲರೂ ನಿಮ್ಮೊಂದಿಗಿದ್ದೇವೆ, ನಾವು ಕೂಡ ನಿಮ್ಮ ಕುಟುಂಬದವರು ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದಂತ ಎಲ್ಲ ಮಹಿಳಾ ಕಾರ್ಯಕರ್ತರಿಗೂ ಹಾಗೂ ಮಂಡಲದ ಅಧ್ಯಕ್ಷರಿಗೂ ಹಾಗೂ ಮುಖಂಡರಿಗೂ, ಆ, ರಾಧಿಕಾ ದೂತ್ ಈ ಕಾರ್ಯಕ್ರಮದ ಆ, ಸಹ ಸಂಚಾಲಕರಾಗಿ ಹಾಗೂ ಸಂಚಾಲಕರಾಗಿ ಆ, ಬಂದಂತ ಮಂಜುಳಾ ಅಕ್ಕನವರವರಿಗೂ ಕೂಡ, ಎಲ್ಲ ಮಹಿಳಾ ಕಾರ್ಯಕರ್ತರಿಗೂ ಕೂಡ ಹಾಗೂ ಆ, ಆರಕ್ಷಣಾ ಸಿಬ್ಬಂದಿಯವರಿಗೂ ಕೂಡ ಧನ್ಯವಾದ.